ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಪ್ರತಿಯೊಬ್ಬರ ಮನೆಯಲ್ಲೂ ಮನೆಯ ಒಳಗಡೆ ಆಗಲಿ ಅಥವಾ ಮನೆಯ ಒಂದು ಆಚೆ ಆಗಲಿ ಅಂಗಳದಲ್ಲಾಗಲಿ ಒಂದು ಗಿಡವನ್ನು ಇಟ್ಟಿರ್ತೀವಿ. ಒಂದಾದರೂ ಯಾವ್ದಾದ್ರು ಒಂದು ತುಳಸಿ ಗಿಡ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಇಡ್ತೀವಿ. ಇದರ ಜೊತೆಗೆ ಕೆಲವೊಬ್ಬರು ಏನಾದರೂ ಒಂದು ಅವರ ಒಂದು ಪ್ಯಾಷನ್ಗಾಗಲಿ ಅಥವಾ ಒಳ್ಳೆಯ ಒಂದು ಗಾಳಿ ಬರಲಿ ಅಂತಾಗಲಿ ಮನೆಯ ಬಳಿ ಹಲವಾರು ತರಹದ ಒಂದು ಗಿಡಗಳನ್ನ ನಾವು ಬೆಳೆಸ್ತೀವಿ. ಆದರೆ ಈ ರೀತಿ ಗಿಡವನ್ನು ಬೆಳೆಸಿದಾಗ ಅದರಿಂದ ನಮಗೆ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಅಂತ ಯಾರು ಕೂಡ ಯೋಚನೆ ಮಾಡೋದಿಲ್ಲ. ಯಾಕೆ ಅಂದರೆ ಶಾಸ್ತ್ರಗಳ ಪ್ರಕಾರ ಕೆಲವೊಂದು ಗಿಡಗಳು ಹಾಗೂ ಮರಗಳು ನಮ್ಮ ಒಂದು ಮನೆಯ ಬಳಿ ಇದ್ದರೆ ಅದು ನಮಗೆ ಸಾಕಷ್ಟು ಒಂದು ಕೆಟ್ಟ ಪ್ರಭಾವಗಳನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ಒಂದು ಗಿಡಗಳ ಬಗ್ಗೆ ನಮಗೆ ಅರಿವಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮನೆಯ ಬಳಿ ನೀವು ಯಾವ ರೀತಿಯಂಥ ಒಂದು ಗಿಡಗಳನ್ನ ನೀವು ಬೆಳೆಸಬಾರ್ದು, ಹಾಗೆ ಯಾವ ರೀತಿಯಂಥ ಮರಗಳು, ಗಿಡಗಳು ಹಾಗೂ ಮರಗಳು ಎರಡರ ಬಗ್ಗೆನೂ ಹೇಳ್ತೀನಿ. ಹಾಗೆ ನಿಮ್ಮ ಮನೆ ಹತ್ರ ನಿಮಗೆ ಗೊತ್ತಿಲ್ದಂಗೆ ಅಥವಾ ನೀವು ಮಾಡ್ದೇ ಅದು ಬೆಳೀತದೆ, ಇದ್ದಕ್ಕಿದ್ದಂಗೆ ಇಂಥ ಗಿಡಗಳು ಬೆಳೀತಿದೆ ಅಂದಾಗ ನೀವು ಯಾವ ರೀತಿ ಉಪಾಯವನ್ನು ಮಾಡಿ ಅದರಿಂದ ಬರುವಂಥ ಒಂದು ಕೆಟ್ಟ ಪ್ರಭಾವದಿಂದ ನೀವು ಪಾರಾಗ್ಬೋದು ಅಂತ ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ನಿಮ್ಮ ಮನೆ ಹತ್ರ ನೀವು ಯಾವ ರೀತಿಯಂಥ ಒಂದು ಗಿಡ ಹಾಗೂ ಮರ ನೀವು ಬೆಳೆಸಿದ್ದೀರಾ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋಣ ನಮಗೆ ಮರಿಬೇಡಿ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. Divine Kannada ವತಿಯಿಂದ ನಿಮಗೆ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಈ ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಹಾಗಿದ್ರೆ ತಡ ಮಾಡಬೇಡಿ, ಈಗಲೇ ಈ ಒಂದು ಕೆಳಕಂಡ ನಂಬರ್ಗೆ ನೀವು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಗೆಳೆಯರೆ, ಮನೆಯಲ್ಲಿ ಏನೇ ಮಾಡಿದ್ರು ಕೂಡ ನಮಗೆ ಕೆಟ್ಟದಾಗ್ತಿದೆ ಅಥವಾ ನಾವು ಏನೇ ಮಾಡೋಕ್ಕೋದ್ರೂ ಕೂಡ ಅದರಿಂದ ನಮಗೆ ಒಳ್ಳೆಯ ಫಲಗಳು ಸಿಗ್ತಿಲ್ಲ ಅಂದಾಗ ನಮ್ಮ ಮನೆಯಲ್ಲಿರುವಂಥ ಒಂದು ವಾಸ್ತುವನ್ನು ನಾವು ಸರಿ ಮಾಡ್ಕೊಬೇಕಾಗತ್ತೆ.
ಇದರಲ್ಲಿ ವಿಶೇಷವಾಗಿ ನಮ್ಮ ಮನೆಯಲ್ಲಿರುವಂಥ ಒಂದು ಅಕ್ಕಪಕ್ಕದ ಪರಿಸರ ನಮಗೆ ಸಾಕಷ್ಟು ಒಂದು ಮಹತ್ವವನ್ನು ಹೊಂದಿರುತ್ತೆ. ಹಾಗಾಗಿ ನಮ್ಮ ಮನೆಯ ಅಕ್ಕಪಕ್ಕ ಇರುವಂಥ ಗಿಡ ಹಾಗೂ ಮರದ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿದ್ರೆ ಒಳ್ಳೆಯದು. ವಿಶೇಷವಾಗಿ ನಮ್ಮ ಮನೆ ಹತ್ರ ಯಾವ ಗಿಡ ಅಥವಾ ಯಾವ ಮರ ಇದ್ದರೆ ನಮಗೆ ಒಳ್ಳೆಯದು, ಅಥವಾ ನಮ್ಮ ಮನೆ ಹತ್ರ ಯಾವ ಗಿಡ ಅಥವಾ ಯಾವ ಮರ ಇದ್ದರೆ ನಮಗೆ ತುಂಬ ಕೆಟ್ಟದಾಗುತ್ತೆ, ಇದ್ರ ಬಗ್ಗೆ ನಮಗೆ ಒಂದು ಮಾಹಿತಿ ಅನ್ನೋದು ಇರಲೇಬೇಕು. ಹಾಗಾಗಿ ಗೆಳೆಯರೆ, ಮೊದಲನೇದಾಗಿ ನಿಮಗೆ ಯಾವ ಒಂದು ಮರಗಳು ಅಥವಾ ಯಾವ ಒಂದು ಗಿಡಗಳು ನಿಮ್ಮ ಮನೆ ಹತ್ರ ಇದ್ದರೆ ಒಳ್ಳೆಯದು ಅಂತ ನಾನು ಮೊದಲು ಹೇಳ್ತೀನಿ. ಇದರಲ್ಲಿ ಮೊದಲನೇದಾಗಿ ಅಶೋಕ ವೃಕ್ಷ. ಈ ಒಂದು ಅಶೋಕ ವೃಕ್ಷ ನಿಮ್ಮ ಒಂದು ಮನೆಯ ಒಂದು ಉತ್ತರ ದಿಕ್ಕಿಗೆ ನೀವು ಆ ಉತ್ತರ ದಿಕ್ಕಿಗೆ ಈ ಒಂದು ವೃಕ್ಷ ಇದ್ದರೆ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳಲಾಗುತ್ತೆ. ಇದಲ್ಲದೆ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂದರೆ, ನಿಮಗೆ ಬೇರೆ ಒಂದು ಗಿಡಗಳಿಂದ ನಿಮಗೆ ಏನಾದ್ರು ಒಂದು ನೆಗೆಟಿವ್ ಎನರ್ಜಿ ಬರ್ತಿದೆ ಅಂದಾಗ ಆ ಒಂದು ನೆಗೆಟಿವ್ ಎನರ್ಜಿನ ಇದು ತಡೆಯುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ ಈ ಒಂದು ಬಾಳೆಕಾಯಿ ಗಿಡ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಇದು ಕೂಡ ನಿಮಗೆ ಸಾಕಷ್ಟೊಂದು ಲಾಭಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬಾಳೆಕಾಯಿ ಗಿಡವನ್ನು ನೀವು ಈಶಾನ್ಯ ದಿಕ್ಕಿನ ಕಡೆ ನೀವು ಇದನ್ನು ಬೆಳೆಸಿದ್ರೆ ನಿಮಗೆ ಇದರಿಂದ ನಿಮಗೆ ಸಾಕಷ್ಟು ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಕಷ್ಟು ಒಂದು ಉನ್ನತಿ ಅನ್ನೋದು ನಿಮಗೆ ಇದರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಈ ಮರದ ಇನ್ನೊಂದು ಲಾಭ ಏನಪ್ಪ ಅಂದರೆ, ವಿದ್ಯಾರ್ಥಿಗಳು ವಿಶೇಷವಾಗಿ ಈ ಮರದ ಕೆಳಗಡೆ ಕೂತ್ಕೊಂಡು ಓದೋದಾಗಲಿ ಅಥವಾ ಏನಾದ್ರು ಒಂದು ಅಭ್ಯಾಸ ಮಾಡೋದಾಗಲಿ ಮಾಡಿದ್ರೆ ಅವ್ರಿಗೆ ಜ್ಞಾನ ಬೇಗ ಹತ್ತುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದು ತುಂಬಾ ಒಂದು ಒಳ್ಳೆಯ ಒಂದು ವಿಷಯ ಅಂತಲೇ ಹೇಳ್ಬೋದು. ಇನ್ನು ಯಾವ ಒಂದು ಗಿಡಗಳು ನಿಮಗೆ ಕೆಟ್ಟ ಪ್ರಭಾವಗಳು ನೀಡುತ್ತೆ ಅನ್ನೋ ಒಂದು ವಿಷಯಕ್ಕೆ ಬಂದರೆ, ವಿಶೇಷವಾಗಿ ಎಕ್ಕೆ ಗಿಡ ಅಂತ ಹೇಳ್ತಾರೆ. ಇದಕ್ಕೆ ಇಂಗ್ಲೀಷಲ್ಲಿ ಕ್ಯಾಲೋಟ್ರೋಪಿಸ್ ಗೈಗ್ಯಾಂಟಿಯಾ ಅಂತ ಹೇಳ್ತಾರೆ. ಇದು ನಿಮ್ಮ ಮನೆಯಲ್ಲಿ ಇದ್ರೆ ನಿಮಗೆ ಸಾಕಷ್ಟು ಒಂದು ಕೆಟ್ಟ ಪ್ರಭಾವಗಳು ಕೊಡುತ್ತೆ ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಅದಾಗದೇ ಹುಟ್ಟಿದೆ ಅಂದರೆ ಈ ಒಂದು ಗಿಡ ಅದಾಗದೇ ಹುಟ್ಟುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಈ ರೀತಿ ಅದಾಗದೇ ಹುಟ್ಟಿದಾಗ ನೀವಾಗ ನೀವೇ ಅದನ್ನು ತೆಗೆಯೋಕ್ಕೆ ಹೋಗಬಾರ್ದು. ಯಾಕಂದರೆ ಇದರಿಂದ ಕೂಡ ನಿಮಗೆ ಕೆಟ್ಟ ಪ್ರಭಾವಗಳು ಬರುತ್ತೆ. ಆದರೆ ಇದರಿಂದ ಬರುವಂಥ ಒಂದು ಅಶುಭ ಫಲಗಳಿಂದ ನೀವು ಪಾರಾಗಬೇಕು ಅನ್ನೋ ಹಾಗಿದ್ರೆ ನೀವು ಪ್ರತಿದಿನ ಅರ್ಶಿನ ಹಾಕುವ ಅರ್ಶಿಣದ ಒಂದು ಅಕ್ಷತೆ ಇರುತ್ತಲ್ಲ, ಅದ್ರ ಜೊತೆಗೆ ನೀವು ನೀರನ್ನು ನೀವು ಹಾಕಿ ಅದಕ್ಕೆ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಅದರಿಂದ ಬರುವಂಥ ಅಶುಭ ಫಲಗಳಿಂದ ನೀವು ತಪ್ಪಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಿಚಾರಕ್ಕೆ ಬಂದರೆ ಅದು ನಿಮಗೆ ಪಪ್ಪಾಯದ ಒಂದು ಮರ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಪಪ್ಪಾಯದ ಮರ ನಿಮಗೆ ಶಾಸ್ತ್ರಗಳ ಪ್ರಕಾರ ನಿಮ್ಮ ಮನೆ ಹತ್ರ ಇರಬಾರ್ದು ಅಂತ ಹೇಳಲಾಗುತ್ತೆ. ಇದರಿಂದ ನಿಮಗೆ ಕೆಟ್ಟ ಪ್ರಭಾವಗಳಾಗುತ್ತೆ ಅಂತ ಹೇಳಲಾಗುತ್ತೆ. ನಿಮಗೆ ನೋಡಿರ್ಬೋದು, ಪಪ್ಪಾಯದ ಒಂದು ಗಿಡ ಏನಿರುತ್ತೆ ಇದು ಮನೆಯಿಂದ ಸ್ವಲ್ಪ ದೂರ ಇರುತ್ತೆ, ನಿಮಗೆ ಗೊತ್ತಿರ್ಬೋದು ತುಂಬ ಜನಕ್ಕೆ. ಈ ರೀತಿ ನಿಮಗೆ ಏನಾದ್ರು ನಿಮ್ಮ ಮನೆಯಲ್ಲಿ ಏನಾದ್ರು ಮನೆ ಹೊಸದಾಗಿ ತೊಗೊತಿದ್ದೀರಾ ಅಥವಾ ಮನೆಯಿಂದ ಆಲ್ರೆಡಿ ಒಂದು ಮರ ಇದೆ ಅಂದಾಗ ನೀವು ಅದನ್ನು ಫುಲ್ಲು ಅದು ಹಣ್ಣು ಬಿಡುತ್ತಲ್ಲ, ಹಣ್ಣು ಬಿಡೋದು ನಿಲ್ಲೋವರೆಗೂ ಕಾದು ನಂತರ ನೀವು ಕಟ್ ಮಾಡಬೇಕು. ಹಣ್ಣು ಬಿಡೋ ಟೈಮಲ್ಲಿ ನೀವು ಕಟ್ ಮಾಡಿದ್ರೆ ಅದರಿಂದ ನಿಮಗೆ ಸಾಕಷ್ಟು ಒಂದು ಕೆಟ್ಟ ಪ್ರಭಾವಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿ ಕೂಡ ನೀವು ಎಂದಿಗೂ ಮಾಡದೇ ಇದ್ರೆ ಒಳ್ಳೆಯದು. ಇನ್ನು ಐದನೇ ಒಂದು ವಿಷಯಕ್ಕೆ ಬಂದರೆ ನೀವು ತೆಂಗಿನ ಮರ ನಿಮ್ಮ ಮನೆ ಹತ್ರ ಇದ್ದರೆ ನಿಮಗೆ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಇದರ ಒಂದು ಎಲೆಗಳ ಒಂದು ನೆರಳು ಏನಿರುತ್ತೆ, ಈ ಒಂದು ಮರದ ಒಂದು ನೆರಳು ನಿಮ್ಮ ಮನೆ ಮೇಲೆ ಬಿದ್ದಾಗ ನಿಮ್ಮ ಮನೆಯಲ್ಲಿರುವಂಥ ಒಂದು ಸದಸ್ಯರ ಮೇಲೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಪ್ರಭಾವ ನಿಮಗೆ ಇದು ಬೀಳುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಲಾಭಗಳು ಕೂಡ ನಿಮಗೆ ಇದು ಕೊಡುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಆಲದ ಮರದ ಒಂದು ವಿಷಯಕ್ಕೆ ಬಂದರೆ ತುಂಬ ಜನ ಏನಂತಾರೆ ಅಂದರೆ ಆಲದ ಮರ ಇಡಬಾರ್ದು, ಅಂದರೆ ಮನೆ ಹತ್ರ ಇರಬಾರ್ದು ಅಂತ ತುಂಬ ಜನ ಹೇಳ್ತಾರೆ. ಆದರೆ ವಿಶೇಷವಾಗಿ ನಿಮ್ಗೇನಪ್ಪ ಅಂದರೆ ಮರದ ಮನೆ ಹತ್ರ ಇದ್ದರೆ ಒಳ್ಳೆಯದೇ, ಆದರೆ ಇದರ ಒಂದು ನೆರಳು ನಿಮ್ಮ ಮನೆ ಮೇಲೆ ಬೀಳಬಾರ್ದು ಅಂತ ಹೇಳಲಾಗುತ್ತೆ. ಇದರ ನೆರಳು ಬೀಳದೇ ಇರೋ ಥರ ನಿಮ್ಮ ಮನೆಯಿಂದ ಸ್ವಲ್ಪ ಆ ಕಡೆ ಇದ್ದರೆ, ವಿಶೇಷವಾಗಿ ಪೂರ್ವ ದಿಕ್ಕಿನಲ್ಲಿ ಈ ಒಂದು ಆಲದ ಮರ ಇದ್ದಾಗ ನಿಮಗೆ ಇದರಿಂದ ಸಾಕಷ್ಟು ಒಂದು ಲಾಭಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಒಂದು ಸದಸ್ಯರ ಮೇಲೆ ಇದು ಸಾಕಷ್ಟು ಒಂದು ಒಳ್ಳೆಯ ಪ್ರಭಾವ ಬೀಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನಿಮ್ಮ ಮನೆಯಲ್ಲಿ ನೀವು ದಾಳಿಂಬೆ ಗಿಡ, ನಿಮ್ಮ ಮನೆ ಹತ್ರ ನೀವು ದಾಳಿಂಬೆ ಗಿಡ ನೀವು ಬೆಳೆಸ್ಬೋದು. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಫಲ ಕೊಡುವಂಥ ಒಂದು ಈ ಒಂದು ದಾಳಿಂಬೆ ಗಿಡ ಏನಿರುತ್ತೆ ಇದು ನಿಮಗೆ ಸಾಕಷ್ಟು ಲಾಭಗಳನ್ನ ಕೊಡುತ್ತೆ. ಆದರೆ ಒಂದು ವಿಷಯ ಏನು ನೆನ್ಪಿಟ್ಕೊಬೇಕು ಅಂದರೆ, ವಿಶೇಷವಾಗಿ ಅಗ್ನಿಮೂಲೆಯ ಒಂದು ದಿಕ್ಕಿನಲ್ಲಿ ಈ ಒಂದು ಗಿಡ ಇರಬಾರ್ದು ಅಂತ ಹೇಳಲಾಗುತ್ತೆ. ಇದರಿಂದ ನಿಮಗೆ ಕೆಟ್ಟ ಪ್ರಭಾವಗಳನ್ನು ನೀವು ಕಾಣಬಹುದು ಅಂತ ಹೇಳಲಾಗುತ್ತೆ. ಇನ್ನು ಮುಂದಿನದಾಗಿ ಅರ್ಶಿಣದ ಗಿಡ, ಇದು ಕೂಡ ನಿಮ್ಮ ಮನೆ ಬಳಿ ಇರಬಾರ್ದು ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಶಾಸ್ತ್ರಗಳ ಪ್ರಕಾರ, ವಾಸ್ತುಶಾಸ್ತ್ರಗಳ ಪ್ರಕಾರ ಇದು ಕೂಡ ನಿಮ್ಮ ಮನೆಗೆ ಸಾಕಷ್ಟು ಒಂದು ಕೆಟ್ಟ ಲಾಭಗಳನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅದಾಗದೇ ಹುಟ್ಟಿದ್ರು ಕೂಡ ನೀವು ಅದನ್ನು ತೆಗೆದಾಕಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಸಾಕಷ್ಟು ಒಂದು ಕೆಟ್ಟ ಲಾಭಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದಾದಮೇಲೆ ನಿಮಗೆ ವಿಶೇಷವಾಗಿ ಸೀತಾಫಲ, ಇದರ ಒಂದು ಮರ ಅಥವಾ ಗಿಡ ಕೂಡ ನಿಮ್ಮ ಮನೆಯಲ್ಲಿ ಇದೆ ಅಂದಾಗ ಅದು ಕೂಡ ನಿಮಗೆ ಸಾಕಷ್ಟು ಒಂದು ಕೆಟ್ಟ ಫಲಗಳನ್ನ ಕೊಡುತ್ತೆ. ಇದು ಆದಷ್ಟು ನಿಮ್ಮ ಮನೆಯಿಂದ ದೂರ ಇದ್ರೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿರ್ಬೋದು, ಸೀತಾಫಲ ಎಲ್ಲ ನಿಮಗೆ ಆದಷ್ಟು ಒಂದು ಹೊಲಗಳಲ್ಲಿ ಇದನ್ನು ಬೆಳೀತಾರೆ ಹೊರತು ಮನೆ ಹತ್ರ ಯಾರೂ ಬೆಳೆಯೋದಿಲ್ಲ. ಅದನ್ನು ಮನೆ ಹತ್ರ ಬೆಳೆಸಿದ್ರು ಕೂಡ ಮನೆಯವ್ರಿಗೆ ಸಾಕಷ್ಟು ಒಂದು ತೊಂದರೆ ಇದರಿಂದ ಆಗುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಮುಂಚೆಯಿಂದ ಅದಾಗದೇ ಇದೆ ಅಂದಾಗ ನೀವು ಅದನ್ನು ತೆಗಿಬಾರ್ದು ಅಂತ ಹೇಳಲಾಗುತ್ತೆ. ಅದು ಹಂಗೆ ಬಿಟ್ಟರೆ ನಿಮಗೆ ಒಳ್ಳೆಯದು. ಆದರೆ ನೀವು ಅದನ್ನು ತೆಗೆಯೋಕ್ಕೋದ್ರೆ ನಿಮಗೆ ಇನ್ನೂ ಒಂದು ಕೆಟ್ಟ ಪ್ರಭಾವಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮುಂದಿನದಾಗಿ ವಾಸ್ತುಶಾಸ್ತ್ರಗಳ ಪ್ರಕಾರ ಈ ಒಂದು ಮಾವಿನ ಮರ ಕೂಡ ನಮ್ಮ ಮನೆಯ ಬಳಿ ಇರಬಾರ್ದು ಅಂತ ಹೇಳಲಾಗುತ್ತೆ. ಆದರೆ ನಿಮ್ಮ ಮನೆಯಲ್ಲಿ ಮುಂಚೆಯಿಂದನೂ ಈಗಾಗಲೇ ಇದೆ ಅಂದಾಗ ನೀವೇನು ಮಾಡಬೇಕು ಅಂದರೆ, ಅದಕ್ಕೆ ಪ್ರತಿದಿನ ನೀವು ಕರಿ ಎಳ್ಳು ಬರುತ್ತಲ್ಲ, ಕಪ್ಪು ಎಳ್ಳು ಬರುತ್ತಲ್ಲ, ಅದನ್ನು ಹಾಕಿ ನೀರನ್ನು ಹಾಕಿದ್ರೆ, ಬುಡಕ್ಕೆ ನೀರನ್ನು ಹಾಕಿದ್ರೆ ಪ್ರತಿದಿನ ನೀರು ಈ ರೀತಿ ಮಾಡಿದಾಗ ನಿಮಗೆ ಅದರಿಂದ ಬರುವಂಥ ಒಂದು ದುಷ್ಪರಿಣಾಮಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಬೇವಿನ ಒಂದು ಮರ ಇರುತ್ತಲ್ಲ, ಇದು ಕೂಡ ನಿಮಗೆ ಸಾಕಷ್ಟು ಒಂದು ಶುಭವನ್ನು ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಇದನ್ನು ನೀವು ಪಶ್ಚಿಮ ದಿಕ್ಕಿಗೆ, ಅಂದರೆ ನಿಮ್ಮ ಮನೆಯ ಒಂದು ಪಶ್ಚಿಮ ದಿಕ್ಕಿಗೆ ನೀವು ಈ ಒಂದು ಮರವನ್ನು ಬೆಳೆಸಿದ್ರೆ, ಈ ಒಂದು ಮರ ಅಲ್ಲಿದ್ದರೆ ನಿಮಗೆ ಇದರಿಂದ ನಿಮಗೆ ಸಾಕಷ್ಟು ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಮರ ನಿಮಗೆ ವಿಶೇಷವಾಗಿ ಗೊತ್ತಿರ್ಬೋದು, ತುಂಬ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ. ಹಾಗೆ ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ನೆಗೆಟಿವ್ ಎನರ್ಜಿಯನ್ನು ಇದು ಆದಷ್ಟು ನಿಮ್ಮ ಮನೆಯಿಂದ ಆಚೆ ಹಾಕುತ್ತೆ ಅಂತ ಹೇಳಲಾಗುತ್ತೆ. ಗೆಳೆಯರೇ, ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ, ಯಾವುದೇ ಒಂದು ಗಿಡದಲ್ಲಿ ಮುಳ್ಳಿನ ಒಂದು ಗಿಡ ಇರುತ್ತಲ್ಲ, ಅದನ್ನು ನೀವು ಮನೆ ಒಳಗಡೆ ಎಂದಿಗೂ ಕೂಡ ಬೆಳೆಸಬಾರ್ದು ಅಂತ ಹೇಳಲಾಗುತ್ತೆ. ಅದು ರೋಸ್ ಗಿಡನೇ ಆಗಿರಲಿ ಅಥವಾ ಬೇರೆ ಯಾವುದೇ ಗಿಡ ಆಗಿರಲಿ, ಮನೆ ಒಳಗಡೆ ಮುಳ್ಳಿರುವಂಥ ಒಂದು ಗಿಡ ಏನಿರುತ್ತೆ ಅದನ್ನು ನೀವು ಇಟ್ಕೊಳ್ಳೇಬಾರ್ದು. ಇದರಿಂದ ನಿಮಗೆ ಸಾಕಷ್ಟೊಂದು ತೊಂದರೆಗಳಾಗುತ್ತೆ. ವಿಶೇಷವಾಗಿ ನಕಾರಾತ್ಮಕತೆಯನ್ನು ನೀವು ಹೆಚ್ಚು ಮಾಡುವಂಥ ಒಂದು ಗಿಡಗಳು ಇದು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಗಿಡಗಳಿದ್ದರೆ ಅದನ್ನು ನೀವು ಮನೆಯಿಂದ ಆಚೆ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಹುಣಸೆ ಮರ. ಇದು ಕೂಡ ಸಾಕಷ್ಟೊಂದು ಮನೆ ಹತ್ರ ಇರುತ್ತೆ, ನೀವು ನೋಡಿರ್ತೀರ. ಆದರೆ ಆ ಒಂದು ಮನೆಗೆ ಸಾಕಷ್ಟೊಂದು ನಕಾರಾತ್ಮಕತೆಯನ್ನು ಇದು ತಗೊಂಡೋಗುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಈ ಒಂದು ಹುಣಸೆ ಮರದ ಹತ್ರ ನಿಮಗೆ ಸಾಕಷ್ಟು ದೆವ್ವಗಳು ಓಡಾಡುತ್ತೆ ಅನ್ನೋ ಒಂದು ಕತೆಗಳನ್ನ ನೀವು ಕೇಳಿರ್ತೀರ. ಮುಂಚೆ ಅದನ್ನು ಯಾಕೆ ಹೇಳ್ತಿದ್ರು ಅಂದರೆ ಇದೇ ಕಾರಣಕ್ಕೆ. ವಿಶೇಷವಾಗಿ ಇದರಲ್ಲಿ ನಕಾರಾತ್ಮಕತೆ ಅನ್ನೋದು ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಮರವನ್ನು ಕೂಡ ನಿಮ್ಮ ಮನೆ ಹತ್ರ ಬೆಳೆಸಬಾರ್ದು ಅಂತ ಹೇಳಲಾಗುತ್ತೆ. ಇನ್ನು ಕೊನೆಯದಾಗಿ ಅರಳಿ ಮರ. ನೀವು ಪೂಜಾ ವಿಧಾನಗಳಲ್ಲಿ ಸಾಕಷ್ಟು ಒಂದು ದೀಪಗಳನ್ನ ಹಚ್ಚೋದಾಗ್ಲಿ, ಸಾಕಷ್ಟೊಂದು ಪೂಜೆಗಳನ್ನ ಮಾಡೋದಾಗ್ಲಿ ಅರಳಿ ಮರದ ಹತ್ರ ನೋಡಿರ್ತೀರ. ಆದರೆ ವಿಶೇಷವಾಗಿ ಮನೆ ಒಂದು ಹತ್ರ ಇದು ಇರಬಾರ್ದು ಅಂತ ಹೇಳಲಾಗುತ್ತೆ. ಇದಲ್ಲದೆ ನಿಮಗೆ ಸೈಂಟಿಫಿಕ್ ರೀಸನ್ ಏನಪ್ಪ ಅಂದರೆ ಇದರ ಒಂದು ಬೇರುಗಳು ತುಂಬ ಉದ್ದ, ಅಂದರೆ ತುಂಬ ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದರಿಂದ ನಿಮ್ಮ ಮನೆ ಪಕ್ಕದಲ್ಲೇ ನೀವೇನಾದರೂ ಅರಳಿ ಮರನ ಬೆಳೆಸಿದಿರ ಅಂದರೆ ಅದು ಮುಂದೆ ನಿಮ್ಮ ಒಂದು ಮನೆಯ ಒಂದು ಗೋಡೆಗಳನ್ನ ಹಾಳು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇದನ್ನು ಮನೆ ಹತ್ರ ಬೆಳೆಸಬಾರ್ದು ಅಂತ ಹೇಳಲಾಗುತ್ತೆ. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದಿಲ್ಲ ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಂಚೆನೇ ಹೇಳಿದಾಗೆ ನಿಮ್ಮ ಮನೆ ಹತ್ರ ಯಾವ ಒಂದು ಮರ ಅಥವಾ ಯಾವ ಒಂದು ಗಿಡ ಇದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಧನ್ಯವಾದಗಳು.